ನಮ್ಮ ವಿಜಯ್ ನನ್ನ ಹತ್ರ ಅಸೋಸಿಯೇಟ್ ಆಗಿದ್ದರು. ಭಾಳ ಉತ್ಸಾಹದ ಮನುಷ್ಯ. ಅನೇಕ ಕಡೆ ತುಂಬ ಚೆನ್ನಾಗಿ ಎಮೋಷನಲ್ ಇದನ್ನು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಡೈಲಾಗ್ಸ್ ಚೆನ್ನಾಗಿ ಆ, ಬರೆದಿದ್ದಾರೆ. ಚೆನ್ನಾಗಿ ಕತೆ ಹೇಳಬೇಕು ಅನ್ನೋಂಥ ಒಂದು ಇದಿದೆ ಅವ್ರಿಗೆ. ಹಿಂದಿನ ಕಾಲದ ಒಂದು ಕಥೆಯನ್ನು ನಿರೂ ನಿರೂಪಣೆ ಇರ್ತಾಯಿತ್ತು ನೋಡಿ, ಆ ರೀತಿಯಲ್ಲಿ ನಿರೂಪಣೆ ತುಂಬ ಇದಿಲ್ಲದೆ ಮಾಡ್ತಾಯಿಲ್ಲ. ಎಲ್ಲದಕ್ಕೂ ಚೌಕಟ್ಟುಗಳನ್ನು ಇಟ್ಕೊಂಡು, ಎಲ್ಲದಕ್ಕೂ ಸರಿಯಾದ ಅರ್ಥವನ್ನು ಇಟ್ಕೊಂಡು ಅರ್ಥಪೂರ್ಣವಾಗಿ ಮಾಡಬೇಕು ಅಂತ ಮಾಡಿದ್ದಾರೆ. ಆ, ನಮ್ಮ ಅವರಿನ್ನೂ ಮುಂದೆ ಸಿನಿಮಾಗಳನ್ನ ಮಾಡಬೇಕು. ಮುಂದೆ ಸಿನಿಮಾಗಳನ್ನು ಮಾಡಿ ಇನ್ನೂ ದೊಡ್ಡ ಮಟ್ಟದ ಯಶಸ್ಸು ಸಿಗಲಿ ನಮ್ಮ ವಿಜಯ ಭಾರದ್ವಾಜ್ಗೆ ಅಂತ ನಾನು ಈ ಮೂಲಕ ಕೋರ್ಕೊಳ್ತೀನಿ. ರೀಚ್ ಆಗ್ತಿಲ್ಲ ಅನ್ನೋದು ಅದು ಬೇರೆ ನಾನಾ ಕಾರಣಗಳಿಂದ, ಅದು ಅವ್ರ ಕಾರಣ ಅಲ್ಲ. ಅವರು ಅದು ರಿಪಿ ರಿಪೀಟ್ ಆಡಿಯನ್ಸ್ ಬರೋದೇ ಅದರಿದು. ಅದನ್ನು ಅವರು ಹೇಗಾದರೂ ಇದು ಮಾಡ್ಕೋಬೋದೇನೋ. ಬಟ್ ಕಂಟೆಂಟ್ ಬರ್ತಿದ್ದಾರಲ್ಲ ರಿಪೀಟ್ ಆಡಿಯನ್ಸು, ಅದು ಅವರ ಯಶಸ್ಸು ಅಂತ ನಾನು ತಿಳ್ಕೊಳ್ತೀನಿ. ಅವರು ಇದು ಮಾಡೋ ರೀತಿ, ಬರೆಯೋ ರೀತಿ ಎಲ್ಲನೂ ಇದೆ. ಇವತ್ತೆಲ್ಲ ನಾಳೆ ಇನ್ನೊಂದು ಸಿನಿಮಾ ಮಾಡಿದ್ರೆ ದೊಡ್ಡ ಮಟ್ಟದ ಯಶಸ್ಸಾಗುತ್ತೆ, ಇದೂ ಯಶಸ್ಸಾಗುತ್ತೆ. ಇದು ಅವ್ರು ಸ್ವಲ್ಪ ಇನಿಷಿಯಲ್ ಆಗಿ ಇನ್ನು ಸ್ವಲ್ಪ ಪ್ರಮೋಷನ್ಸ್ ಆಗದೆ ಇತ್ತು ಏನೋ ನನಗೆ ಗೊತ್ತಿಲ್ಲ. ಆ, ಮಾಡಿದ್ದಿದ್ರೆ ಇದು ಒಳ್ಳೆ ಇದು ಯಶಸ್ಸಾಗ್ತಾಯಿತ್ತು. ಮುಂದೆ ಗ್ಯಾರಂಟಿ ಖಂಡಿತವಾಗಿ ಅವನಿಗೆ ಯಶಸ್ಸು ಸಿಗಲಿ, ಸಿಗುತ್ತೆ. ಇಷ್ಟು. ನಮ್ಮ ವಿಜಯ್ ನನ್ನ ಹತ್ರ ಅಸೋಸಿಯೇಟ್ ಆಗಿದ್ದರು. ಭಾಳ ಉತ್ಸಾಹದ ಮನುಷ್ಯ. ಅನೇಕ ಕಡೆ ತುಂಬ ಚೆನ್ನಾಗಿ ಎಮೋಷನಲ್ ಇದನ್ನು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಡೈಲಾಗ್ಸ್ ಚೆನ್ನಾಗಿ ಆ, ಬರೆದಿದ್ದಾರೆ. ಚೆನ್ನಾಗಿ ಕತೆ ಹೇಳಬೇಕು ಅನ್ನೋಂಥ ಒಂದು ಇದಿದೆ ಅವ್ರಿಗೆ. ಹಿಂದಿನ ಕಾಲದ ಒಂದು ಕಥೆಯನ್ನು ನಿರೂ ನಿರೂಪಣೆ ಇರ್ತಾಯಿತ್ತು ನೋಡಿ, ಆ ರೀತಿಯಲ್ಲಿ ನಿರೂಪಣೆ ತುಂಬ ಇದಿಲ್ಲದೆ ಮಾಡ್ತಾಯಿಲ್ಲ. ಎಲ್ಲದಕ್ಕೂ ಚೌಕಟ್ಟುಗಳನ್ನು ಇಟ್ಕೊಂಡು, ಎಲ್ಲದಕ್ಕೂ ಸರಿಯಾದ ಅರ್ಥವನ್ನು ಇಟ್ಕೊಂಡು ಅರ್ಥಪೂರ್ಣವಾಗಿ ಮಾಡಬೇಕು ಅಂತ ಮಾಡಿದ್ದಾರೆ. ಆ, ನಮ್ಮ ಅವರಿನ್ನೂ ಮುಂದೆ ಸಿನಿಮಾಗಳನ್ನ ಮಾಡಬೇಕು. ಮುಂದೆ ಸಿನಿಮಾಗಳನ್ನು ಮಾಡಿ ಇನ್ನೂ ದೊಡ್ಡ ಮಟ್ಟದ ಯಶಸ್ಸು ಸಿಗಲಿ ನಮ್ಮ ವಿಜಯ ಭಾರದ್ವಾಜ್ಗೆ ಅಂತ ನಾನು ಈ ಮೂಲಕ ಕೋರ್ಕೊಳ್ತೀನಿ. ರೀಚ್ ಆಗ್ತಿಲ್ಲ ಅನ್ನೋದು ಅದು ಬೇರೆ ನಾನಾ ಕಾರಣಗಳಿಂದ, ಅದು ಅವ್ರ ಕಾರಣ ಅಲ್ಲ. ಅವರು ಅದು ರಿಪಿ ರಿಪೀಟ್ ಆಡಿಯನ್ಸ್ ಬರೋದೇ ಅದರಿದು. ಅದನ್ನು ಅವರು ಹೇಗಾದರೂ ಇದು ಮಾಡ್ಕೋಬೋದೇನೋ. ಬಟ್ ಕಂಟೆಂಟ್ ಬರ್ತಿದ್ದಾರಲ್ಲ ರಿಪೀಟ್ ಆಡಿಯನ್ಸು, ಅದು ಅವರ ಯಶಸ್ಸು ಅಂತ ನಾನು ತಿಳ್ಕೊಳ್ತೀನಿ. ಅವರು ಇದು ಮಾಡೋ ರೀತಿ, ಬರೆಯೋ ರೀತಿ ಎಲ್ಲನೂ ಇದೆ. ಇವತ್ತೆಲ್ಲ ನಾಳೆ ಇನ್ನೊಂದು ಸಿನಿಮಾ ಮಾಡಿದ್ರೆ ದೊಡ್ಡ ಮಟ್ಟದ ಯಶಸ್ಸಾಗುತ್ತೆ, ಇದೂ ಯಶಸ್ಸಾಗುತ್ತೆ. ಇದು ಅವ್ರು ಸ್ವಲ್ಪ ಇನಿಷಿಯಲ್ ಆಗಿ ಇನ್ನು ಸ್ವಲ್ಪ ಪ್ರಮೋಷನ್ಸ್ ಆಗದೆ ಇತ್ತು ಏನೋ ನನಗೆ ಗೊತ್ತಿಲ್ಲ. ಆ, ಮಾಡಿದ್ದಿದ್ರೆ ಇದು ಒಳ್ಳೆ ಇದು ಯಶಸ್ಸಾಗ್ತಾಯಿತ್ತು. ಮುಂದೆ ಗ್ಯಾರಂಟಿ ಖಂಡಿತವಾಗಿ ಅವನಿಗೆ ಯಶಸ್ಸು ಸಿಗಲಿ, ಸಿಗುತ್ತೆ. ಇಷ್ಟು.